Hi, hello, namaste, welcome back to Dhanu Birwas Tulu vlog YouTube ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಎಂಚೊಲ್ಲರ್ ಮಾತಾರ್ಲ? ಅಬ್ಬ ಯಾನು ಈ ರಜೆ ಇತ್ತು ನಂಚ ತೋಟ ಬೈದಿನಿ. ತೋಟಡು ಅಂತ ಮೇಲೆ ಬಂತಂದುಲ್ಲೆ. ಚೂರು ಅಡೇಗೆ ಬೂರ್ದಿನ ಬಜ್ಜೆ ಪೂರ ಮುದೇರು ಪೂರ ಕೆತ್ತದು ತೂವೊಂದುಲ್ಲೆ. ಬೂರ್ದಿನ ಬಜ್ಜೆ ಪೂರ ತಿಕ್ಕಿಂಡ ಪಿಜ್ಜೊಂದುಲ್ಲೆ. ಬೊಕ ಎಂಚೊಲ್ಲರ್ ಮಾತೆರ್ಲ? ಎನ್ನ ಪೊಸ ಚಾನಲ್ ಧನು ಬಿರ್ವಾಸ ತುಳು ಲಾಗ್ ಪಂದ್ ಪೊಸ ಚಾನಲ್. ದುಂಬುದ ಚಾನಲ್ದ ಪುದರ್ ಚೇಂಜ್ ಮಲ್ದೆ, ತುಳು ಲಾಗ್ ಯೂಟ್ಯೂಬ್ ಚಾನಲ್ ಪಂಡದು ಚೇಂಜ್ ಮಲ್ದೆ. ಈ ಚಾನಲ್ಗೆಲ್ಲ ಸಪೋರ್ಟ್ ಮನ್ಪುಲೆ. ಎನ್ನೊಂದು ಪೊಸ ಚಾನಲ್ ಐನಾತ್ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ವೀಡಿಯೋ ಪೂರ ಶೇರ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ಜಾಸ್ತಿ ಜಾಸ್ತಿ ಶೇರ್ ಮಂತದ್ದು ಎಂಕ್ ವ್ಯೂಸ್ ಮಂತ್ ಕೊರ್ಲೆ, ಓಕೆನಾ? ಎನ್ನ ದುಂಬುದ ಚಾನಲ್ ಉಂಡು, ಅವು ಇಟ್ಲ ಆಲ್ಮೋಸ್ಟ್ ಅಪ್ಲೋಡ್ ಮಲ್ತೊಂದಿಪ್ಪ ವೀಡಿಯೋಸ್. ಆಂಡ ಒಂದು ಈ ಚಾನಲ್ಡ್ ಇದೆ ರೀಸೆಂಟ್ ಆದ ಅಪ್ಲೋಡ್ ಮಲ್ತೊಂದಲ್ಲ ವೀಡಿಯೋಸ್ ಪೂರ. Thank you so much. Subscriber ಆವೊಂದು ಉಲ್ಲೇರು ಅಂತಂತೆ ನನ್ನ ನನ್ನ ಆ ಒಂದು ಯಾನ್ ಎನ್ನುವೆ. ಅಂಚನೆ ವೀಡಿಯೋಸ್ ಪೂರ ತೂವೊಂದಿಪ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ, ಓಕೆನಾ? ತಿಕ್ಕ ಕನೆಕ್ಷದ ವೀಡಿಯೋಡು ಯಾನ್ ವೀಡಿಯೋ ಅಪ್ಲೋಡ್ ಮಲ್ತೊಂದಿಪ್ಪು, ನಿಕುಲು ತೂವೊಂದಿಪ್ಪುಲೆ. ಅಂಚನೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ತದ ವೀಡಿಯೋ ಶೇರ್ ಮಲ್ತೊಂದಿಪ್ಪುಲೆ. Tata, bye bye, take care.